ನಮಸ್ತೆ, ನಾನು ಸುಮತಿ ಅಂತ.
ನಮಸ್ತೆ, ನಾನು ಸೌಮ್ಯ, ಬಸವ ಅಕ್ಯು ಅಕಾಡೆಮಿಯಿಂದ. ಇವತ್ತು ತುಂಬ ಜನ ಪಿ ಸಿ ಓ ಡಿ ಪ್ರಾಬ್ಲಮಿಂದ ಸಫರ್ ಆಗ್ತಿರ್ತಾರೆ. ಸಿಂಪಲ್ ಆಗಿ ಅಂತಂದರೆ ಮೆಡಿಸನ್ ಇಲ್ದಿರ ಸಿಂಪಲ್ ಆಗಿ ಯಾವ ಹೇಗೆ ಪಿ ಸಿ ಓ ಡಿಯಿಂದ ಹೊರಗೆ ಬರೋದು ಅಂತ ಒಂದು ಸಣ್ಣದಾಗಿ ಇಂಟ್ರೊಡಕ್ಷನ್ ಕೊಡ್ತೀನಿ ನಿಮಗೆ. ಏನಂತಂದರೆ, ನಾವು ದೊಡ್ಡವ್ರು ಹೇಳೋರು ಅಂಗೈಯಲ್ಲೇ ಆರೋಗ್ಯ ಅಂತ. ಅಂದರೆ ನಮ್ಮ ಕೈಯಲ್ಲೇ ನಮ್ಮ ಆರೋಗ್ಯ ಇದೆ. ಬಟ್ ಅದನ್ನು ಯಾವ ಥರ ಇಂಪ್ರೂವ್ ಮಾಡ್ಕೋಬೇಕು, ಯಾವ ಪ್ರೆಷರ್ನ ಒತ್ತಿದಾಗ ಯಾವ ಆರ್ಗನ್ ಆಕ್ಟಿವೇಶನ್ ಆಗುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ. ಸೊ ಈಗ ನಾನು ಹೇಳೋದು ನಿಮಗೆ ಪಿ ಸಿ ಓ ಡಿ ಪ್ರಾಬ್ಲಮ್ಗೆ ಬೆಟರ್ ಆಗುತ್ತೆ. ಸೊ ನಮ್ಮ ಎರಡೂ ಕೈನ ಬಳೆ ಎಲ್ಲಿ ಎಂಡ್ ಆಗುತ್ತೆ ಅಲ್ಲಿಂದ ಲೈಟಾಗಿ ಪ್ರೆಷರ್ ಕೊಟ್ಕೊಂಡು ಬರಬೇಕು. ಹೀಗೆ ಎರಡೂ ಕೈ. ಸೊ ಹಾಗೆ ಬೆರಳುಗಳು ಲೈಟಲ್ಲಿ ಟ್ವಿಸ್ಟ್ ಮಾಡಿ. ಸೊ ಎಲ್ಲ ಆರ್ಗನ್ಸ್ ಕೂಡ ನಮ್ಮ ಈ ಕೈಯಲ್ಲೇ ಕನೆಕ್ಟ್ ಆಗಿರೋದ್ರಿಂದ ಆಕ್ಟಿವೇಶನ್ ಆಗ್ತಾ ಹೋಗುತ್ತೆ. ಹೀಗೆ ಅದೇ ಥರ ಎರಡೂ ಕೈನೂ ನಾವು ಪ್ರೆಸ್ ಮಾಡ್ಕೋಬೇಕು. ಇದು ಪಿ ಸಿ ಓ ಡಿಗೆ ತುಂಬ ಚೆನ್ನಾಗಿ ಕಡಿಮೆ ಹಾಕಿ ಸಪೋರ್ಟ್ ಮಾಡುತ್ತೆ. ಜೊತೆಗೆ ಅದ್ರ ಜೊತೆಗೆ ಒಂದು ಜ್ಯೂಸ್ ಥೆರಪಿ ಕೂಡ ಹೇಳ್ತೀವಿ ಪಿ ಸಿ ಓ ಡಿಗೆ. ಯಾವುದು ಅಂತ ಹೇಳಿದ್ರೆ, ಒಂದು ಎಂಟರಿಂದ ಹತ್ತು ಗೋರಿಕಾಯಿನ ತಗೊಳ್ಳಿ, ಮತ್ತೆ ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣಿನ ಸಿಪ್ಪೆ, ಎರಡನ್ನೂ ಕೂಡ ಮಿಕ್ಸಿಲೇ ಹಾಕಿ ಒಂದು ಗ್ಲಾಸ್ ನೀರು ಹಾಕಿ ರುಬ್ಬಿಟ್ಟು ಬಟ್ಟೆನಲ್ಲಿ ಸೋಸಿ ಕುಡಿತಾ ಬಂದರೆ ಪಿ ಸಿ ಓ ಡಿ ಪ್ರಾಬ್ಲಮ್ ಕಡಿಮೆ ಆಗ್ತಾ ಬರುತ್ತೆ.
ಮತ್ತು ಅದ್ರ ಜೊತೆಗೆ ನಾಲ್ಕು ನಾಲ್ಕು ಸೀಡ್ಸ್ ಹೇಳ್ತಾರೆ. ಯಾವುದೆಲ್ಲ ಅಂದ್ರೆ ಪಂಪ್ಕಿನ್ ಸೀಡು, ಬ್ಲ್ಯಾಕ್ ಸೀಡ್ಸು, ಮತ್ತೆ ಕರಿ ಜೀರಿಗೆ, ಮತ್ತೆ ಸೂರ್ಯಕಾಂತಿ ಬೀಜ. ಇದನ್ನು ಕೂಡ ಒಟ್ಟಿಗೆ ಒಂದು ಅಷ್ಟು ಹತ್ತು ಗ್ರಾಮ್ ಅಂದ್ರೆ ಎಲ್ಲ ಹತ್ತು ಗ್ರಾಮೇ ತಗೋಬೇಕು. ಇಲ್ಲಾಂದ್ರೆ ಐವತ್ತು ಗ್ರಾಮ್ ತಗೊಂಡ್ರೆ ಐವತ್ತು ಗ್ರಾಮೇ ತಗೊಂಡು ಒಟ್ಟಿಗೆ ಪೌಡರ್ ಮಾಡಿ ಇಟ್ಕೊಂಡು ಬೆಳಿಗ್ಗೆ ಬಿಸಿ ನೀರಲ್ಲಾದ್ರೂ ತಗೋಬಹುದು ಅಥವಾ ಹಾಗೇನೂ ಕೂಡ ತಿಂತಾ ಬರ್ಬೋದು. ಇದರಿಂದ ಕೂಡ ಅದರಿಂದ ಹೊರಗಡೆ ಬರ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ P C O D P C O S ಅನ್ನೋದೇನಿರುತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ತೊಂದರೆಗಳು ಬರುತ್ತಲ್ಲ, ಅದ್ರ ಜೊತೆಗೆ ಅವ್ರು ಚೆನ್ನಾಗಿ ವಾಕ್ ಮಾಡ್ಬೇಕು. ವಾಕಿಂಗು ಜೊತೆಗೆ ಯೋಗ, ಎಕ್ಸಸೈಸು ಯಾವುದೇ ಮಾಡಿದ್ರು ಕೂಡ ಗೈನಿಕ್ ಆರ್ಗನ್ಗಳಲ್ಲಿ ಎನರ್ಜಿ ಜಾಸ್ತಿ ಬರೋದ್ರಿಂದ ಅದೆಲ್ಲ ಅದು ಮಾಡೋದ್ರ ಜೊತೆಗೆ ಕೂಡ ಈ ಆಹಾರ ಪದ್ಧತಿನ ಉಪಯೋಗಿಸ್ಕೊ ಬಂದು ಜೊತೆಗೆ ಈ ಕಿ ಇದು ಕೈನ ಕೂಡ ಪ್ರೆಷರ್ ಪಾಯಿಂಟ್ಸ್ ಇವ್ರು ಹೇಳ್ದಾಗೆ ಮಾಡ್ತಾ ಬಂದ್ರೆ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಬರುತ್ತೆ.
ಅದ್ರ ಜೊತೆಲಿ ಒಂದು ಮುದ್ರೆ ಮಾಡ್ಬೋದು, ಯೋನಿ ಮುದ್ರಾ ಅಂತ. ಇದು ಕೂಡ ನಮ್ಮ ಗೈನಿಕ್ ಆರ್ಗನ್ನ ಚೆನ್ನಾಗಿರೋಕ್ಕೆ ಸಪೋರ್ಟ್ ಮಾಡುತ್ತೆ. ಎರಡೂ ಕೈನ ಲಾಕ್ ಮಾಡಿ ಹೀಗಿಟ್ಕೊಂಡು ಕೂತ್ಕೊಳ್ಳೋದು. ಹಾಫ್ ಅನ್ ಅವರ್ ಪ್ರಾಕ್ಟೀಸ್ ಮಾಡ್ಬೋದು ಈ ಮುದ್ರೆನ. ಜೊತೆಗೆ ಆಸನ ಅಂತ ಹೇಳಿದ್ರೆ ಆ ಮಲಾಸನ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ ಪೀರಿಯಡ್ ಚೆನ್ನಾಗಕ್ಕೆ. ಮತ್ತು ಬಟರ್ಫ್ಲೈ, ಇದೆರಡು ಕೂಡ ಇಂಪ್ರೂವ್ ಆಗಿ ಸಪೋರ್ಟ್ ಮಾಡುತ್ತೆ.
ಅದ್ರ ಜೊತೆಗೆ ಇನ್ನೊಂದು ಮುದ್ರಾ ಬರುತ್ತೆ, ಈ ತರ ಶಂಖ ಮುದ್ರಾ ಅಂತಿರುತ್ತೆ, ಇದು ಕೂಡ ಹೆಲ್ಪ್ ಮಾಡುತ್ತೆ. ಈ ತರ ಹಿಡಿಯೋದ್ರಿಂದ ಏನಾಗುತ್ತೆ, ಇದು ಗೈನಿಕ್ ಆರ್ಗನ್ಗೆ ಸಂಬಂಧಪಟ್ಟ ತೊಂದರೆ ಇರ್ಬೋದು ಅಥವಾ ಥೈರಾಯ್ಡು, ಪ್ಯಾರಾಥೈರಾಯ್ಡ್ ಇರ್ಬೋದು, ಈ ತರ ತೊಂದರೆಗಳಿಂದನೂ ಕೂಡ ಈ ಗಂಟ್ಲಿಗೆ ಸಂಬಂಧಪಟ್ಟ ಯಾವುದೇ ತೊಂದರೆ ಇದ್ರೂ ಕೂಡ ಇದನ್ನ ಇದು ರಿಲೀಫ್ ಮಾಡ್ತಾ ಬರುತ್ತೆ. ದಿನಕ್ಕೊಂದು ಹ ಒಂದು ಇಪ್ಪತ್ತು ನಿಮಿಷದವರೆಗೂ, ಅರ್ಧ ಗಂಟೆಯಿಂದ ಇಪ್ಪತ್ತು ನಿಮಿಷ ಮಾಡ್ತಾ ಬಂದ್ರೆ ಈ ತೊಂದರೆಗಳಿಂದ ಕೂಡ ಹೊರಗಡೆ ಬರ್ತಾ ಹೋಗ್ಬೋದು.
ನಮಸ್ತೆ.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.